ಏನಪ್ಪ, ನಾವೇನು ಹೇಳೋಣ ಅದಕ್ಕೆ? ಯಾವುದೋ ಒಬ್ರು ಹೆಣ್ಮಗಳು ಸುಮ್ಮನೆ ಬಂದು ಕಂಪ್ಲೇಂಟ್ ಕೊಟ್ಲಪ್ಪ ಅಂದ್ರೆ ಹಂಗೆ ಅರೆಸ್ಟ್ ಅಂದ್ರೆ ಏನು ಅರ್ಥ?
ಅದೇ ಇದು ರಾಜಕೀಯ ಪ್ರೇರಿತ ದ್ವೇಷದಿಂದ ಈ ತರ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್ bjp ಅವರೆಲ್ಲ.
ಇಲ್ಲ, ಅದಲ್ಲ ಅಲ್ಲ, ಪ್ರೂವ್ ಆದರೆ ಆದಮೇಲೆ ಪನಿಷ್ಮೆಂಟ್ ಕೊಟ್ಟರೆ ಲೆಕ್ಕಾಚಾರ. ಪನಿಷ್ಮೆಂಟ್ ಇರೋದಿಲ್ಲ. ಯಾರೋ ಒಬ್ರು ದಾರಿಗೆ ಹೋಗಿ ಬಂದು ಕಂಪ್ಲೇಂಟ್ ಮಾಡಿ ಹತ್ಕೊಂಡ್ಕೊಳ್ಳಿ, ಹಂಗೆ ಅರೆಸ್ಟ್ ಅಂದ್ರೆ ಏನು ಅರ್ಥ? ತಪ್ಪಾಗತ್ತಲ್ವ? ನೀನು ನಿಮ್ಮ ನಿಮ್ಮ ಮೇಲೆ ಯಾರೋ ಒಬ್ರು ಇದ್ರೆ ಹೇಳಿದ್ರೆ
ಅದೆಲ್ಲ ಪ್ರೂವ್ ಆಗ್ಬೇಕಾ?
ಏನೋ ನಡೆದೈತೆ ಹಂಗೆ.
ಅಲ್ಲ ಸರ್, ಮೂರ್ ತಿಂಗಳ ಅವ್ರ ಮೇಲೆ ಕಂಪ್ಲೇಂಟ್ ಆಗಿ ಮೂರ್ ತಿಂಗಳಾದ್ಮೇಲೆ ಇವಾಗ ಅರೆಸ್ಟ್ ಮಾಡ್ತಿದ್ದಾರೆ.
ಆ ಹೆಣ್ಮಗಳು ಐವತ್ತೈದು ಜನ ಮೇಲೆ ಕಂಪ್ಲೇಂಟ್ ಹೇಳಿದಾಳ, ಅದಕ್ಕೇನು ಬೆಲೆ ಐತೆ ಮತ್ತೆ? ಸರಿ ಸರಿ ತಗೋ.
ಸರ್, ಇವಾಗ ದರ್ಶನ್ ಅರೆಸ್ಟ್ ಆಗಿದ್ದಾರೆ ಸರ್. ದರ್ಶನ್ ಅರೆಸ್ಟ್ ಆಗಿದ್ದಾರೆ, ಅದಕ್ಕೆ ವೀರಶೈವ ಮಹಾಸಭಾದಿಂದ ನಾವು ಖಂಡನೆ ಮಾಡಿದಿರಿ.
ನಮ್ಮದು ವಿರೋಧ ಐತೆ. ಯಾವ ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ದರ್ಶನ ಆಗಲಿ ಯಾರೇ ಆಗಿರಲಿ, ಸಾಯಂಗೆ ಹೊಡಿಬಾರ್ದಾಗಿ
ಅದೇ ಬುದ್ಧಿ ಹೇಳಿ ಕಳಿಸ್ಬೇಕಾಯ್ತು ಸರ್ ಆ ತರ. ಅದು ಬಿಟ್ಟು ಈ ತರ ಹೊಡೆದಿರೋದು.
ತಪ್ಪು ಅಂತ. ಸರಿ ಸರಿ.
ನಿಮ್ಮ ವೀರಶೈವ ಮಹಾಸಭಾದಿಂದ ಏನೋ ಲೆಟರ್ ಬರ್ದಿದ್ರಂತಲ್ಲ ಸರ್ ಸರ್ಕಾರಕ್ಕೆ, ಆ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ, ದರ್ಶನ್ ಮೇಲೆ ಕ್ರಮ ತಗೊಳ್ಳಿ, ದರ್ಶನ್ ಮೇಲೆ.
ಯಾರ ಮೇಲೆ? ಬರೀ ಬರ್ತದೆ. ಸರಿ.
ಓಕೆ.